ನಿನ್ನೆ ಕೇಂದ್ರ ಸರ್ಕಾರದಿಂದ ರಾಜ್ಯಕ್ಕೆ ಬರ ಪರಿಹಾರ ಧನವೇನೋ ಘೋಷಣೆ ಆಗಿದೆ. ಆದರೆ ಅಲ್ಪ ಮೊತ್ತದ ಹಣವನ್ನ ಬಿಡುಗಡೆ ಮಾಡಿರೋದಕ್ಕೆ ಈಗ ಕೆರಳಿ ಕೆಂಡವಾಗಿದೆ Congress ಪಾಳ್ಯ. ವಿಧಾನಸೌಧದ ಗಾಂಧಿ ಪ್ರತಿಮೆಯ ಮುಂದೆ ಧರಣಿಗಿಳಿದಿದ್ದಾರೆ. ನಿನ್ನೆನೆ ನಾಳೆ ಪ್ರತಿಭಟನೆ ಮಾಡ್ತೀವಿ ಅಂತ cm siddramaiah ಸೇರಿದಂತೆ ಅನೇಕ Congress ನಾಯಕರು ಕರೆ ಕೊಟ್ಟಿದ್ರು. ಇವತ್ತು ಸಿದ್ದರಾಮಯ್ಯ ನೇತೃತ್ವದಲ್ಲಿ ಪ್ರತಿಭಟನೆ ನಡೀತಿದೆ. ಬರ ಪರಿಹಾರದಲ್ಲಿ karnataka ಕ್ಕೆ ಮೋಸ ಆಗಿದೆ ಅಂತ ಧಿಕ್ಕಾರವನ್ನ ಕೂಗ್ತಿದ್ದಾರೆ. ಬರ ಪರಿಹಾರವನ್ನ ನೀಡುವಂತ ಸಂದರ್ಭದಲ್ಲಿ ಕಡಿಮೆ ಮೊತ್ತದ ಪರಿಹಾರ ನೀಡಿದ್ದಾರೆ. karnataka ತನ್ನ ಹಕ್ಕನ್ನ ಕೇಳಿದ್ರೆ ಬಿಜೆಪಿ ವಂಚಿಸ್ತಾ ಇದೆ, ಕೇಂದ್ರ ಸರ್ಕಾರ ವಂಚಿಸ್ತಾ ಇದೆ ಅನ್ನುವಂತ ಆರೋಪವನ್ನ ಮಾಡಿದ್ದಾರೆ. modi ಗೋ ಬ್ಯಾಕ್ ಅಂತ ಘೋಷಣೆ ಕೂಗ್ಲಾಗ್ತಾ ಇದೆ. karnataka ಹಕ್ಕನ್ನ ವಂಚಿಸುತ್ತಿರುವ ಬಿಜೆಪಿಗೆ ಧಿಕ್ಕಾರ ಅಂತ ಘೋಷಣೆಯನ್ನ ಕೂಗ್ತಿದ್ದಾರೆ. ಚೊಂಬನ್ನ ಪ್ರದರ್ಶನ ಮಾಡಿ ಕೇಂದ್ರ ಸರ್ಕಾರವನ್ನ ನಂಬ್ಕೊಂಡಿದ್ರೆ ಖಾಲಿ ಚೊಂಬೆ, ಬಿಜೆಪಿಯನ್ನ ನಂಬ್ಕೊಂಡ್ರೆ ನಮ್ಗೆ ಖಾಲಿ ಚೊಂಬಿಟ್ಟು ಬೇರೆ ಏನು ಸಿಗಲ್ಲ, modi ಗೋ ಬ್ಯಾಕ್ ಅಂತ ಘೋಷಣೆ ಕೂಗಿ ಆಕ್ರೋಶವನ್ನ ಹೊರ ಹಾಕ್ತಿದ್ದಾರೆ. ಕೊಡಿ ಕೊಡಿ ನ್ಯಾಯ ಕೊಡಿ ಅಂತ ಸುರ್ಜೇವಾಲಾ ಕೂಡ ಘೋಷಣೆಗಳನ್ನ ಕೂಗಿದ್ದಾರೆ.
ಕೊಡಲೇಬೇಕು, ಕೊಡಲೇಬೇಕು. Go back, go back. Go back, go back. Go back, go back. ಅನ್ಯಾಯ, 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 ಅನ್ಯಾಯ. ಕೊಡಲೇಬೇಕು, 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 ಕೊಡಲೇಬೇಕು. Go back, go back, go back, go back, go.
ನೋಡಿ, ನಾವು ಸುಪ್ರೀಂ ಕೋರ್ಟ್ಗೆ ಹೋದ್ಮೇಲೆ ಹಣವನ್ನ ಕೊಟ್ಟಿದ್ದಾರೆ, ಅದು ಕೂಡ ಕಡಿಮೆ ಮೊತ್ತದ್ದು. ಬಿಜೆಪಿ ಸುಳ್ಳಿನ ಫ್ಯಾಕ್ಟರಿ ಅಂತ cm siddramaiah ಕಿಡಿಕಾರಿದ್ದಾರೆ. ತೆರಿಗೆ ಹಂಚಿಕೆಯಲ್ಲಿ ಪ್ರಧಾನಿ narendra modi ಚೊಂಬನ್ನ ಕೊಟ್ಟಿದ್ದಾರೆ. ಬರ ಪರಿಹಾರ, ಭದ್ರಾ ಮೇಲ್ದಂಡೆ ಯೋಜನೆಯಲ್ಲೂ ಕೂಡ ಏನು ಸಿಕ್ಕಿಲ್ಲ. ಬಿಜೆಪಿ ಜೆಡಿಎಸ್ ಸೇರಿ ರಾಜ್ಯದ ರೈತರಿಗೆ ದ್ರೋಹ ಬಗೆತಿದ್ದಾರೆ. ನಾವು ಸುಪ್ರೀಂ ಕೋರ್ಟ್ ಮೊರೆ ಹೋದ್ಮೇಲೆ ಹಣ ಬಿಡುಗಡೆ ಆಗಿದೆ, ಅದು ಕೂಡ ಅಲ್ಪ ಪ್ರಮಾಣದಲ್ಲಿ, ಕೇವಲ 3,454 ಕೋಟಿಯಷ್ಟೇ. ಬೇಡಿಕೆ ಇಟ್ಟಿದ್ದು 18,172 ಕೋಟಿ ರೂಪಾಯಿಗೆ. ಆದರೆ ಕಡಿಮೆ ಮೊತ್ತದ ಹಣವನ್ನ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿದ್ದಕ್ಕೆ cm siddramaiah ಕಿಡಿಕಾರಿದ್ದಾರೆ.
ಅನ್ಯಾಯ, ಅನ್ಯಾಯ,
karnataka ದಲ್ಲಿ ಭೀಕರವಾದಂಥ ಬರಗಾಲ ಇದೆ. 200 ತಾಲೂಕುಗಳಲ್ಲಿ 223 ತಾಲೂಕುಗಳಲ್ಲಿ ಬರಗಾಲ ಇದೆ ಅಂತೇಳಿ ಘೋಷಣೆ ಮಾಡಿದ್ದೀವಿ. ಬಹುಶಃ 100 ವರ್ಷಗಳಲ್ಲಿ ಇಷ್ಟೊಂದು ಭೀಕರವಾದಂಥ ಬರಗಾಲ ಬಂದಿದೆ. ಅದಕ್ಕೆ ನಾವು ಸೆಪ್ಟೆಂಬರ್ ತಿಂಗಳು 23ನೇ ತಾರೀಕು 2023 ಅವತ್ತೇ ಮೆಮೊರಾಂಡಮ್ ಕೊಟ್ಟವು. ಕಾನೂನು ಏನು ಹೇಳ್ತದೆ ಅಂದರೆ, ಮೆಮೊರಾಂಡಮ್ ಕೊಟ್ಟಂಥ ಒಂದು ವಾರದಲ್ಲಿ ಕೇಂದ್ರದ ತಂಡ ಬರಬೇಕು, ವೀಕ್ಷಣೆ ಮಾಡಬೇಕು, ವರದಿ ಕೊಡಬೇಕು ಅಂತ ಹೇಳ್ತದೆ. ವರದಿ ಕೊಟ್ಟ ಕೇಂದ್ರದ ತಂಡ ವರದಿ ಕೊಟ್ಟಂತ ಒಂದು ತಿಂಗಳಲ್ಲಿ ಪರಿಹಾರ ಕೊಡಬೇಕು ಅಂತ ಹೇಳ್ತದೆ. ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಆಕ್ಟ್ 2003 ಅದರ ಪ್ರಕಾರ ಪರಿಹಾರ ಕೊಡಲಿಲ್ಲ. ನಾವು ಸೆಪ್ಟೆಂಬರ್ನಲ್ಲಿ ಕೇಳೋದು, ಅದಾದಮೇಲೆ 3 ಜನ ಮಂತ್ರಿಗಳನ್ನು ಕಳಿಸ್ತೋ, ಅದಕ್ಕೂ ಕೇಳಲಿಲ್ಲ. ನಾನೇ ಸ್ವತಃ ಪ್ರೈಮ್ ಮಿನಿಸ್ಟರ್ನ ಡಿಸೆಂಬರ್ 19ನೇ ತಾರೀಕು ಭೇಟಿ ಮಾಡಿದ್ದೆ, ಅವ್ರಿಗೆ ಹೇಳಿದೆ. ಆಮೇಲೆ ಸುಪ್ರೀಂ ಕೋರ್ಟು ಚಾಟಿ ಬೀಸಿದ ಮೇಲೆ ಕೊಟ್ಟಿದ್ದಾರೆ ಹೊರತು ಅವರಾಗಿದೆ ಕೊಡಲಿಲ್ಲ.
ಕೊಟ್ಟಿಲ್ಲ, ಅವ್ರು ಕೊಟ್ಟಿಲ್ಲ.
ನಾವು ಕೇಸ್ ಹಾಕಿದ ಮೇಲೆ ಕೊಟ್ಟಿದ್ದಾರೆ ಹೊರತು ಅವರಾಗಿದ್ದು ಕೊಡಲಿಲ್ಲ. ಅಶೋಕ ಸುಳ್ಳು ಹೇಳ್ತಾ ಇದ್ದಾರೆ, ಬಸವರಾಜ ಬೊಮ್ಮಾಯಿ ಸುಳ್ಳು ಹೇಳ್ತಾ ಇದ್ದಾರೆ, ಯಡಿಯೂರಪ್ಪ ಸುಳ್ಳು ಹೇಳ್ತಾ ಇದ್ದಾರೆ, ಬಿಜೆಪಿಯವರೆಲ್ಲರೂ ಕೂಡ ಸುಳ್ಳು ಹೇಳ್ತಾ ಇದ್ದಾರೆ. ಯಾಕಂದರೆ ಈ ಬಿಜೆಪಿ ಇದೆಯಲ್ಲ, ಅದೊಂದು ರೀತಿ ಸುಳ್ಳಿನ ಫ್ಯಾಕ್ಟ್ರಿ, ಸುಳ್ಳಿನ ತಯಾರು ಮಾಡೋ ಫ್ಯಾಕ್ಟ್ರಿ, ಬರೀ ಸುಳ್ಳು ಹೇಳೋದು.
ಜನತಾದಳದವ್ರು ಸೇರ್ಕೊಂಡವ್ರು.
ಜೊತೆಗೆ ಜನತಾದಳನೂ ಕೂಡ ಸೇರ್ಕೊಂಡಿದೆ. ಇವರಿಬ್ಬರು ಸೇರ್ಕೊಂಡು ನಮಗೆ ಈ ರಾಜ್ಯದ ರೈತರಿಗೆ ದ್ರೋಹ ಮಾಡಿದ್ದಾರೆ, ಬಡವರಿಗೆ ದ್ರೋಹ ಮಾಡಿದ್ದಾರೆ. ನಾವು ನಮ್ಮ ಹಣದಿಂದ, ನಮ್ಮ ಸಂಪನ್ಮೂಲದಿಂದ 650 ಕೋಟಿ ರೂಪಾಯಿ ಸುಮಾರು 34 ಲಕ್ಷ ರೈತರಿಗೆ 2,000 ರೂಪಾಯಿವರೆಗೆ ಪರಿಹಾರವನ್ನು ಕೊಟ್ಟಿದ್ದೀವಿ. ಸೊ ಹಾಗಾಗಿ karnataka ಕ್ಕೆ ದೊಡ್ಡ ಅನ್ಯಾಯ ಮಾಡಿದ್ದಾರೆ. ಇವತ್ತು narendra modi ಅವರು ಬರ್ತಾ ಇದ್ದಾರೆ, ಅವರು ಚೊಂಬು ಕೊಟ್ಟಿದ್ದಾರೆ ನಮಗೆ.
ಖಾಲಿ ಚೊಂಬು,
ತೆರಿಗೆ ಹಂಚಿಕೆಯಲ್ಲಿ ಚೊಂಬು, 15ನೇ ಹಣಕಾಸಿನ ಆಯೋಗ ಶಿಫಾರಸು ಮಾಡಿದರಲ್ಲಿ ಚೊಂಬು, ಬರಗಾಲಕ್ಕೆ ಚೊಂಬು, ಅಪ್ಪರ್ ಭದ್ರಾಕ್ಕೆ ಚೊಂಬು, ಎಲ್ಲ ಇದರಲ್ಲೂ ಕೂಡ ಚೊಂಬು ಕೊಟ್ಟಿರ್ತಕ್ಕಂಥದ್ದು.
ಖಾಲಿ ಚೊಂಬು. ಖಾಲಿ.
karnataka ಕ್ಕೆ ದೊಡ್ಡ ಅನ್ಯಾಯ ಮಾಡಿದ್ದಾರೆ. ಇದನ್ನು ಪ್ರತಿಭಟಿಸಿ ಇವತ್ತು ನಾವು ಪ್ರತಿಭಟನೆ ಸಾಂಕೇತಿಕವಾಗಿ ಮಾಡಿದ್ದೀವಿ. ಸೊ ಇದನ್ನು ಮುಂದುವರಿಸಿ ಆಮೇಲೆ ಸುಪ್ರೀಂ ಕೋರ್ಟು.
ಕೇಂದ್ರ ಸರ್ಕಾರದ ವಿರುದ್ಧ dk shivakumar ಕೂಡ ವಾಗ್ದಾಳಿ ನಡೆಸಿದ್ದಾರೆ. ನಾವೇನು ಕೇಂದ್ರದ ಬಳಿ ಭಿಕ್ಷೆ ಕೇಳಿದ್ವಾ? ನಾವು ನಮ್ಮ ಹಕ್ಕನ್ನ ಕೇಂದ್ರದ ಬಳಿ ಕೇಳಿದ್ವಿ. ಕೇಂದ್ರದ ವಿರುದ್ಧ ಡಿಸಿಎಂ dk shivakumar ಅವರು ಈ ರೀತಿ ತೀವ್ರವಾಗಿ ವಾಗ್ದಾಳಿ ನಡೆಸಿದ್ದಾರೆ. ಸೆಪ್ಟೆಂಬರ್ ತಿಂಗಳಲ್ಲೇ ನಾವು ಪರಿಹಾರಕ್ಕೆ ಮನವಿಯನ್ನ ಕೂಡ ಮಾಡಿದ್ವಿ. ಆದ್ರೆ ಅಲ್ಲಿಂದ ಇಲ್ಲಿವರೆಗೂ ಪರಿಹಾರ ಕೊಟ್ಟಿರ್ಲಿಲ್ಲ. ಅದಾದ್ಮೇಲೆ ಸುಪ್ರೀಂ ಕೋರ್ಟ್ ಮೊರೆ ಹೋಗಿದ್ವಿ. ಇದಾದ್ಮೇಲೆ ಈಗ 3,454 ಕೋಟಿ ಹಣವನ್ನ ಬಿಡುಗಡೆ ಮಾಡಿದ್ದಾರೆ. 18,000 ಎಲ್ಲಿ, 3,000 ಕೋಟಿಯಲ್ಲಿ, ಇನ್ನು 15,000 ಕೋಟಿಯನ್ನ ಬಿಡುಗಡೆ ಮಾಡಬೇಕಾಗುತ್ತೆ. ಭಿಕ್ಷೆ ರೂಪದಲ್ಲಿ ಈ ರೀತಿಯಾಗಿ ಕಡಿಮೆ ಮೊತ್ತದ ಹಣವನ್ನ ರಿಲೀಸ್ ಮಾಡಿದೆ ಕೇಂದ್ರ ಅಂತ ಕೇಂದ್ರ ಸರ್ಕಾರದ ವಿರುದ್ಧ dk shivakumar ಕೂಡ ವಾಗ್ದಾಳಿ ನಡೆಸಿದ್ದಾರೆ.
ಹೋಗ್ಬೇಕಾದಂತ ಪರಿಸ್ಥಿತಿ ಬಂತು. ಫೆಡರಲ್ ಸ್ಟ್ರಕ್ಚರ್ಗೆ ಅವರು ಗೌರವನೇ ಕೊಡ್ಲಿಲ್ಲ. ನಾವೇನ್ ಭಿಕ್ಷಾ ಕೇಳ್ತಾ ಇದೀವಾ? ಇಲ್ಲ ಅಂದ್ರೆ ಅವ್ರ ಮನೆ ದುಡ್ಡು ಏನಾದ್ರು ಕೇಳ್ತೀವಾ? ಇಲ್ಲ ನನ್ ಕೊಡಿ, ಸಿದ್ದರಾಮಯ್ಯನ್ ಕೊಡಿ ಏನಾದ್ರು ಅಂತ ನಾವು ಕೇಳ್ತಾ ಇದೀವಾ? ನಾವು ಕೇಳ್ತಾ ಇದ್ದದ್ದು ರಾಜ್ಯದ ಬಡವರಿಗೆ, ಕಾರ್ಮಿಕರಿಗೆ, ಕೂಲಿ ಕಾರ್ಮಿಕರಿಗೆ, ರೈತರಿಗೆ ಅನ್ಯಾಯ ಆಗಿರೋದಕ್ಕೆ ಸರಿ ಮಾಡಿ, ನೀರಿಗೆ, ನೀರಿನ ಬವಣೆಗೆ. ನಾವು ಸರ್ಕಾರದಲ್ಲಿ ಅಷ್ಟೋ ಇಷ್ಟೋ ನಮ್ ಕೈಲಾದ ದುಡ್ಡು 2,000 ರೂಪಾಯಿ ಕೊಟ್ಟಿದ್ದೀವಿ, ನೀರ್ ಬವಣೆ ಸೌಸಿದ್ದೀವಿ, ಹುಲ್ ಕೊಟ್ಟಿದ್ದೀವಿ, ಗೋಶಾಲೆ ಕಟ್ಟಿದ್ದೀವಿ, ನಾವೇನೋ ಮಾಡಿದ್ದೀವಿ. ಈಗ ಲೆಕ್ಕ ಹಾಕೊಂಡ್ರೆ ಇನ್ನೂ ಡಬಲ್ ಇದೆ, 50,000 ಕೊಟ್ಟ ಮೇಲೆ ನಮ್ಗೆ ಲಾಸ್ ಇದೆ. ಆದ್ರೂ ಕೂಡ ನಾವು ಮಾಡ್ತಾ ಇದೀವಿ. ನಮ್ಗೆ ಯಾರು ಸಿದ್ದರಾಮಯ್ಯನಿಗೂ ಭಿಕ್ಷೆ ಬೇಡ, karnataka ರಾಜ್ಯಕ್ಕೂ ಭಿಕ್ಷೆ ಬೇಡ. ನಮ್ಮ ಹಕ್ಕದು, ನಮ್ಮ ಹಕ್ಕನ್ನ ನಾವು ಈ ಸಂದರ್ಭದಲ್ಲಿ ನಾವು ಕೇಳ್ತಾ ಇದ್ದೀವಿ. ನಾವು ಹೇಳ್ತಾ ಇದೀವಿ, ನಮ್ಗೆ ಪೂರ್ಣವಾಗಿ ತಿರ್ಗಾ ಸೆಪ್ಟೆಂಬರ್ ಇಂದ ಇಲ್ಲಿವರೆಗೂ ಆಗಿರೋಂತ ನಮ್ಗೆ ಲಾಸ್ ಅನ್ನು ಕೂಡ ಸೇರಿಸಿ ನಮ್ಗೆ ಕೊಡಬೇಕು. ನಮ್ಮ ಹೋರಾಟ ಇಲ್ಲಿಗೆ ನಿಲ್ಲುವುದಿಲ್ಲ. ಎಲೆಕ್ಷನ್ ಅಲ್ಲಿ ಕೋರ್ಟ್ ಅಲ್ಲಿ ಉಗಿತಾ ಇದ್ದಾರೆ ಅಂತ ಅಂದ್ಮೇಲೆ ಇದನ್ನ ಒಂದೇನೋ ಒಂದ್ 3,000 ಕೋಟಿ ರೂಪಾಯಿನ ಪೇಪರ್ ಕೊಟ್ಬಿಟ್ಟು ಯಾವಾಗ ನಾವು ಉಪಯೋಗಿಸೋದು? ಹೊಟ್ಟೆ ಹಸ್ತಾಗ್ತಾನೆ ನೀವು ಕೊಡ್ಬೇಕಾಗಿರೋದು. ಈಗ ಮಳೆ ಇನ್ನೇನ್ ಬರ್ತದೆ, ನಾವೇನ್ ಮಾಡದೆ ನೀವು ಕೊಡದೆ ಹೋದ್ರು ನಾವು ಸರ್ಕಾರ ನಡೆಸ್ತಾ ಇದೀವಿ. One thing you all should remember, if guarantees were not there for all the farmers, poor fellow, all of them getting 1,200 unit power, 2,000 rupees, they are free traveling, they are getting 10 kilo rice, at least people are happy. We have saved them in this crisis.
They have given us this much less. They have deducted 14,000 crore.
Every family, more than 4 crore family, directly they are being benefited with the guarantee. Our guarantee has protected this situation. ನಮ್ಮ ಗ್ಯಾರಂಟಿ ಇವತ್ತು ಜನರ ಬದುಕನ್ನ ಆಗಿ ಈ ಭಾವನೆಯನ್ನ ತಪ್ಪಿಸಿದೆ. ಮುಖ್ಯಮಂತ್ರಿಗಳು ನೇರವಾಗಿ ಅವ್ರ ಅಕೌಂಟ್ಗೆ ರೈತರಿಗೂ 2,000 ರೂಪಾಯಿ ಅಕೌಂಟ್ ಕೂಡ ಹಾಕಿದ್ದಾರೆ. ಆದ್ರಿಂದ ನಮ್ಮ ಪ್ರತಿಭಟನೆ ಹೋರಾಟ ಮುಂದುವರಿತದೆ. ಇದು ದಳದವರು ಬಿಜೆಪಿಯವರು ಇಬ್ರು ಸೇರ್ಕೊಂಡು ಇಬ್ರು ಈ ರಾಜ್ಯಕ್ಕೆ ಯಾರು ದ್ರೋಹ ಮಾಡಿದ್ದಾರೆ ಅಂದ್ರೆ, ರಾಜ್ಯಕ್ಕೆ ದ್ರೋಹ ಮಾಡಿದ್ದಾರೆ ಅಂತಂದ್ರೆ ಬಿಜೆಪಿಯ ಮುಖಂಡರುಗಳು, ದಳದ ಮುಖಂಡರುಗಳು ಇಬ್ರು ಕೂಡ ಈ ರಾಜ್ಯದ ದ್ರೋಹಿಗಳು. ಅವರು ರಾಜ್ಯದ ದ್ರೋಹಿಗಳು. ರಾಜ್ಯದ ಹಿತಕ್ಕೆ ಯಾವತ್ತೂ ಕೂಡ ಧ್ವನಿ ಎತ್ತಲಿಲ್ಲ. ಕೋರ್ಟ್ಗೆ ಹೋಗ್ಬೇಕಾದಂತ ಪರಿಸ್ಥಿತಿ ಬಂತು. ಫೆಡರಲ್ ಸ್ಟ್ರಕ್ಚರ್ಗೆ ಅವರು ಗೌರವನೇ ಕೊಡ್ಲಿಲ್ಲ. ನಾವೇನ್ ಭಿಕ್ಷಾ ಕೇಳ್ತಾ ಇದೀವಾ?
ಕೇಂದ್ರ ಸರ್ಕಾರದ ವಿರುದ್ಧ ಮತ್ತೆ ರಾಜ್ಯ ಸರ್ಕಾರ ಪ್ರತಿಭಟನೆ ಮಾಡ್ತಾ ಇದೆ. ಈ ಬಗ್ಗೆ ಮಾತನಾಡಲಿಕ್ಕೆ ಸಚಿವರಾದಂತಹ ಕೃಷ್ಣ ಬೈರೇಗೌಡರು ನಮ್ಮ ಜೊತೆ ಇದ್ದಾರೆ. ಪ್ರತಿಭಟನೆ ಯಾವ ಕಾರಣಕ್ಕಾಗಿ, ಪ್ರತಿಭಟನೆ ಮುನ್ನೆ ಯಾವ ರೀತಿ ಒಂದು ಹೋರಾಟ ಇರುತ್ತೆ ಅನ್ನೋದು ಕೂಡ ಅವ್ರನ್ನೇ ಕೇಳೋಣ. ಸರ್ ನಮಸ್ತೆ. ಇವತ್ತು ಮತ್ತೆ ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟ ಕೇಳದಿರುವಂಥದ್ದು, ಯಾವೆಲ್ಲ ಒಂದು ವಿಚಾರಗಳನ್ನ ಇಟ್ಕೊಂಡು ಹೋರಾಟ ಮಾಡ್ತಾ ಇರುವಂಥದ್ದು ಸರ್?
ನೋಡಿ, ಪರಿಹಾರ ಕೊಡೋದೇ ಇಲ್ಲ, karnataka ಕ್ಕೆ ಒಂದು ಪೈಸಾ ಬಾಕಿ ಇಲ್ಲ ಅಂತ ಫೈನಾನ್ಸ್ ಮಿನಿಸ್ಟ್ರು ಸೆಂಟ್ರಲ್ ಗೌರ್ಮೆಂಟ್ ಹೇಳಿದ್ರು. ನಿಮಗೂ ಕೇಳಿಸ್ಕೊಂಡಿದ್ದೀರಾ? ಇಲ್ಲ ಅಂದ್ರೆ ದಯವಿಟ್ಟು ಅವ್ರದ್ದು ವಿಡಿಯೋ ಕ್ಲಿಪ್ ಅನ್ನ ಪ್ಲೇ ಮಾಡಿ. ₹1 karnataka ಕ್ಕೆ ಬಾಕಿ ಇಲ್ಲ ಅಂತ ಸಂಪೂರ್ಣವಾಗಿ ಮೋಸ ಮಾಡಕ್ಕೆ ಹೊರಟಿದ್ರು. ನಾವು ಸುಪ್ರೀಂ ಕೋರ್ಟ್ಗೆ ಹೋದ್ಮೇಲೆ ಇವತ್ತು ತಪರ್ಕೆ ಹಾಕಿದ್ಮೇಲೆ 3,454 ಕೋಟಿ ಕೊಟ್ಟಿದ್ದಾರೆ. ನೀವು ಅದನ್ನ ಹೋಲಿಕೆ ಮಾಡಿದ್ರೆ ರೈತರಿಗಾಗಿರೋ ನಷ್ಟ 35,000 ಕೋಟಿ. 35,000 ಕೋಟಿಯಲ್ಲಿ ಇವ್ರು ಕೊಟ್ಟಿರೋದು ಎಷ್ಟು? ಬರೀ 10%. ನಾವು ಕೇಳಿದ್ದು 18,172 ಕೋಟಿ, ಅದರಲ್ಲಿ 20% ಕೊಟ್ಟಿಲ್ಲ. ಸೊ ಈ ತರಹ ರೈತರು ಕಷ್ಟದಲ್ಲಿರೋವಾಗ ಅವ್ರಿಗಾಗಿರೋ ನಷ್ಟದಲ್ಲಿ ಬರೀ 10% ಕೊಟ್ರೆ ಯಾವ ಸೀಮೆ ನ್ಯಾಯ ಇದು? ಇದು ಅನ್ಯಾಯ, karnataka ದ ರೈತರಿಗೆ ಮಾಡ್ತಾ ಇರೋ ಅನ್ಯಾಯ, ದ್ವೇಷ, ಇದು ದ್ರೋಹ ಇದು. ಯಾಕೆಂದ್ರೆ ನಾವು ತೆರಿಗೆ ಕಟ್ಟಿ ನಮ್ಮ ದುಡ್ಡಲ್ಲಿ ನಾವು ಪಾಲ್ ಕೇಳಿದ್ರೆ ನಮಗೆ ದ್ರೋಹ ಮಾಡ್ತಾ ಇದ್ದಾರೆ ಇವರು. ಹಾಗಾಗಿ ನಾವು ಕೇಳಿರುವಷ್ಟು ಪರಿಹಾರ ಕೊಡಬೇಕು ಅಂತ ಇವತ್ತು ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀವಿ. ಪ್ರಧಾನಮಂತ್ರಿಗಳು ಇವತ್ತು karnataka ಕ್ಕೆ ಬರ್ತಾ ಇದ್ದಾರೆ, ಇಲ್ಲ ಇನ್ನ ಜಾಸ್ತಿ ಕೊಡ್ತೇನೆ ಅನ್ನೋ ಮಾತನ್ನ ಅವರು ಹೇಳಿ, ಆವಾಗ ನಾವು ಸ್ವಾಗತ ಮಾಡ್ತೇವೆ, ಅವ್ರಿಗೂ ನಾವು ಶ್ರೇಯಸ್ಸು ಸಿಗಲಿ ಅದರದ್ದು, ಇಲ್ಲ ಅಂತ ಹೇಳೋದಿಲ್ಲ. ಇದೇನು ಅವ್ರ ಮನೆ ದುಡ್ಡಲ್ಲ, ನಮ್ ಟ್ಯಾಕ್ಸ್ ದುಡ್ಡು ಇದು, ನಾವು ಕೊಳ್ತಾ ಇರೋದು. ಆದ್ರೂ ಕೂಡ ರಾಜಕೀಯದಲ್ಲಿ ನಾವು ಕೊಟ್ಟಿದ್ದೀವಿ ಅಂತ ಅವ್ರು ಹೇಳ್ಕೊಳ್ಳಿ ಬೇಕಾದ್ರೆ. ಆದ್ರೆ ಬರೀ ರೈತರಿಗಾಗಿರೋ ಲಾಸಲ್ಲಿ 10% ಕೊಟ್ಟು ನಾವು ಕೇಳಿದ್ರಲ್ಲಿ ಬರೀ 20%ಗಿಂತ ಕಮ್ಮಿ ಕೊಟ್ಟು ಮೋಸ ಮಾಡ್ತಾ ಇರೋದನ್ನ ನಾವು ಅದರ ವಿರುದ್ಧವಾಗಿ ಇವತ್ತು ಹೋರಾಟವನ್ನ ಮಾಡ್ತಾ ಇದ್ದೇವೆ. karnataka ಕ್ಕೆ ಹೆಚ್ಚಿನ ಪರಿಹಾರ ಕೊಡಬೇಕು ರೈತರಿಗೆ ಅಂತ ಒತ್ತಾಯ ಮಾಡ್ತಾ ಇದ್ದೇವೆ.
ಸರ್, ಒಂದು ಕಡೆ ಬಿಜೆಪಿ ಹಾಗೂ ಜೆಡಿಎಸ್ ನಾಯಕರು ಹೇಳ್ತಾರೆ ಸುಖ ಸುಮ್ಮನೆ ಕೇಂದ್ರ ಸರ್ಕಾರದ ಮೇಲೆ Congress ನಾಯಕರು ಆರೋಪ ಮಾಡ್ತಾ ಇದ್ದಾರೆ.
ಅವರು ಬಿಜೆಪಿ ಜೆಡಿಎಸ್ ಅವರು ಬರೀ ಅವರು ಬೋಪರ ಗಿರಾಕಿಗಳು. modi ಡಿಕ್ಟೇಟರ್ಗೆ ತುತ್ತೂರಿ ಊದೋದೇ ಅವ್ರ ಕೆಲಸ. karnataka ಕ್ಕೆ ಅನ್ಯಾಯ ಆಗ್ತಾ ಇದ್ರು ಕೂಡ ಬಿಜೆಪಿ ಅವ್ರ ಪರವಾಗಿ ವಕಾಲತ್ ಹಾಕೋದು ಕಲ್ತಿದ್ದಾರೆ ಬಿಟ್ರೆ karnataka ದ ರೈತರ ಪರವಾಗಿ ಒಂದು ಮಾತು ಮಾತಾಡುವಂತ ಧೈರ್ಯ, ದಮ್ಮು, ತಾಕತ್ತು ಬಿಜೆಪಿ ಅವ್ರಿಗೆ ಇಲ್ಲ. ಅವರೆಲ್ಲರೂ ಕೂಡ ಯಾರ ಋಣದಲ್ಲಿ ಬದುಕ್ತಾ ಇದ್ದಾರೆ, ಯಾರ ಮನೆ ಉಪ್ಪು ತಿಂದಿದ್ದಾರೆ ಕನ್ನಡಿಗರು, ಅವ್ರಿಗೆ ದ್ರೋಹ ಮಾಡ್ತಾ ಇರೋದು ಇವತ್ತು ಈ ರಾಜ್ಯದ ಬಿಜೆಪಿ ಜೆಡಿಎಸ್ ನಾಯಕರು.
ಸರ್, ಮತ್ತೆ ಏನಾದ್ರು ದೆಹಲಿ ಮಟ್ಟದಲ್ಲಿ ಏನಾದ್ರು ಹೋರಾಟ ಮಾಡುವಂತ ನಿರ್ಧಾರ ಏನಾದ್ರು ಆಗಿದೆ ಸರ್?
ನೋಡೋಣ, ಈಗ ಮಾನ್ಯ ಮುಖ್ಯಮಂತ್ರಿಗಳ ನಿರ್ದೇಶನದ ಮೇರೆಗೆ ನಾಳೆನೆ ಒಂದು ಪತ್ರ ತಯಾರು ಮಾಡಿ ಕೇಂದ್ರ ಸರ್ಕಾರಕ್ಕೆ ಕಳಿಸ್ಕೊಡ್ತಾ ಇದ್ದೀವಿ, ಬಾಕಿ ಇರ್ತಕ್ಕಂಥ ಪರಿಹಾರನು ಕೊಡಬೇಕು ಅಂತೇಳಿ. ಸೊ ನಮ್ಮ ಹೋರಾಟವನ್ನ ಮುಂದುವರಿಸ್ತೇವೆ. ನಾನು ಇವಾಗ ಇಲ್ಲಿವರೆಗೂ ಯಾರು ಕೂಡ ಕೋರ್ಟಿಗೆ ಹೋಗುವಂತ ಧೈರ್ಯ ಮಾಡಿರ್ಲಿಲ್ಲ. ಸೆಂಟ್ರಲ್ ಗೌರ್ಮೆಂಟ್ನ ಕೋರ್ಟಿಗೆ ಎಳೆಯೋ ಧೈರ್ಯ ಯಾರು ಮಾಡಿರ್ಲಿಲ್ಲ. ಅಂತ ಒಂದು ಇಡೀ ಇತಿಹಾಸದಲ್ಲೇ ಮೊದಲನೇ ಬಾರಿಗೆ ಒಂದು ರಾಜ್ಯ ಸರ್ಕಾರ, ನಮ್ಮ ಕನ್ನಡಿಗರ karnataka Congress ಸರ್ಕಾರ ಸೆಂಟ್ರಲ್ ಗೌರ್ಮೆಂಟ್ ಅನ್ನ ಕೋರ್ಟ್ಗೆ ಎಳೆದು ಹೋರಾಟ ಮಾಡಿ ಕಾನೂನು ಮುಖಾಂತರ ಇವತ್ತು ನ್ಯಾಯವನ್ನ ನಾವು ಗೆದ್ದಿದ್ದೇವೆ. ಹಾಗಾಗಿ ಈ ರೀತಿಯಾಗಿ ಮುಂದೆನೂ ಕೂಡ ರಾಜ್ಯದ ಪರವಾಗಿ ನಮ್ಮ ಹೋರಾಟ ಮುಂದುವರಿಯುತ್ತೆ.
ಎಸ್, ಇದಿಷ್ಟು ಸಚಿವರಾದಂತಹ ಕೃಷ್ಣ ಬೈರೇಗೌಡ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಸಿದ್ದು ಜೊತೆ ಹೆಲೆನ್ ಸ್ವಾಮಿ, TV5 Bengaluru.